Hello, ನಮಸ್ತೆ. Om beach.
The other side of the the mountain.
ಹಾಂ, ಎಸ್ that. ನಮಸ್ಕಾರ ಗುರು ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಮಸ್ತಾಗಿದ್ದೀರಾ ಅಂತ ಅಂದ್ಕೊಂಡು ಒಂದು ಹೊಸ ವೀಡಿಯೋ ಜೊತೆ ಮತ್ತೆ ಬರ್ತಾಯಿದ್ದೀನಿ. ಈ ವಿಡಿಯೋ ಅಂತ ಯಾರು ಸ್ಕಿಪ್ಪೇ ಮಾಡಬೇಡಿ. That side is Gokarna beach, this is Kudle beach and that side is Om beach.
The other side of the the mountain.
ಹಾಂ, yes, that mountain is there, no, that side.
Okay.
How is feel? How is feel?
Here.
ಹಾಂ,
Great.
you now going there?
Uh, we are going walking.
ಹಾಂ ಹಾಂ
Yeah, about two kilometers, no?
ಹಾಂ, two kilometer is there.
Okay. Thank you.
Welcome. ಹೋಗ್ತಾ ಅಲ್ಲಿ ದಾರಿಲಿ ಕಾಣಿಸುತ್ತೆ ಕುಡ್ಲಿ ಬೀಚ್ ಬೋರ್ಡು. ಅಲ್ಲಿ ಬಂದರೆ ಡೈರೆಕ್ಟ್ ಕುಡ್ಲಿ ಬೀಚ್ಗೆ ಬರ್ತೀರಾ. ಅಲ್ಲೂ ಕಾಲು ದಾರಿ ಇತ್ತು, ಇವಾಗ ಸ್ವಲ್ಪ ಅಗಲ ಆಗಿ ದಾರಿ ಮಾಡಿದ್ದಾರೆ ನೋಡಿ. ಸಖತ್ತಾಗಿದೆ ನೋಡಿ ಮುಂದೆ ನೋಡಿ, ಈ ಥರ ದಾರಿ ಮಾಡಿರೋದು. ಸುಮ್ಮನೆ ಹಂಗೆ ವಿಸಿಟ್ ಮಾಡೋಣ ಅಂತ ಅನಿಸ್ತು, ಅದಕ್ಕೆ ಒಂದು ರೈಡ್ ಬಂದೆ. ಪೀಸ್ಫುಲ್ಲು ವೆದರ್ ಬೇಕಾಗಿತ್ತು, ಅದಕ್ಕೆ ಬಂದೆ, ಎಂಜಾಯ್ ಮಾಡ್ಕೊಂಡು ಹೋಗೋಣ ಅಂತ. ಸ್ವರ್ಗ ಗುರು ಇಲ್ಲಂತೂ. ಇಲ್ಲೇನು ಗೊತ್ತಾ ಸ್ವರ್ಗ, ಇಲ್ಲೇನಾದರೂ ಯಾರಾದರೂ ಕುಡ್ಲಿ ಬೀಚಲ್ಲಿ ಬಂದು ಒಂದಿನ ಉಳ್ಕೋಬೇಕಂದ್ರೆ ಇಲ್ಲಿ ರೂಮ್ ಮಾಡಿಸಿ ನೋಡ್ರಿ. ಇಲ್ಲಿ ಬೀಚು ಇಲ್ಲಾಂದರೆ ಎದುರುಗಡೆನೇ ರೂಮ್ಗಳು ಕೊಡ್ತಾರೆ. ಏನು ಗುರು ಸಕ್ಕತ್ತಾಗೈತೆ ಇಲ್ಲಿಂದ ವ್ಯೂ ಅಂತೂ. ನೆಕ್ಸ್ಟು ಹಂಗೆ ನಾವು ಇನ್ನು ಇಲ್ಲಿಂದ ಬಂದಿದ್ದು, ಇನ್ನು ಡೌನ್ಗೆ ಹೋದರೆ ನೆಕ್ಸ್ಟ್ ಸಿಗೋದೆ ಕುಡ್ಲಿ ಬೀಚ್. ಇದು ಕುಡ್ಲಿ ಬೀಚ್ ದಾರಿನೇ. ಇನ್ನು ಮುಂದೆ ಕುಡ್ಲಿ ಬೀಚು ಕಂಪ್ಲೀಟ್ ಆಗ್ತೀವಿ ಹೋಗಿ. ವಾ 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 ವಾ, ಲೊಕೇಶನ್ ನೋಡಿದ್ರೆ ಕಳ್ದೆ ಹೋಗ್ಬಿಡ್ತೀರ, ಹಂಗಿದೆ ಲೊಕೇಶನ್ನು. ನೋಡ್ತೀರಾ? ನೋಡ್ರಪ್ಪ ಕುಡ್ಲಿ ಬೀಚ್ ವ್ಯೂನಾ.
ಸ್ವಲ್ಪ ಜನ ಫಾರಿನರ್ಸು ಬಂದವ್ರೆ, ಸಿಗಾಕೊಂಡ್ಲಿ ತೋರಿಸ್ತೀನಿ. ನಾನು ಬಂದಿರೋ ಟೈಮಿಂಗ್ಸ್ ಬಂದು ಇವಾಗ ಎರಡು ಮುಕ್ಕಾಲೇನೋ ಆಗಿದೆ. ತುಂಬ ಬಿಸಿಲು ಗುರು. ನೋಡ್ರಿ, ಫಾರಿನರ್ಸ್ನ ತೋರಿಸ್ತೀನಿ ಅಂದಿದ್ದಲ್ಲ ನೋಡ್ರಿ, ಅಲ್ಲಿ ಬರ್ತಾವನೆ ಒಬ್ಬನೇ ಒಬ್ಬ, ವೈಟ್ ಬಿಳಿ ಜಿರಳೆ ಇದ್ದಂಗೆ ಅವನೇ. ಹಾಯ್ ಮಾಡ್ತೀನಿ ನೋಡೋಣ ಏನು ಮಾಡ್ತಾನೆ ಅಂತ. ಹಾಯ್ ಮಾಡೇ ಬಿಡ್ಲಾ? ಮಾಡೇ ಬಿಡ್ತೀನಿ ಹಾಯ್. ಹಲೋ, ನಮಸ್ಕಾರ. ಅಂತೂ ಇಂತೂ ಫಾರಿನರ್ಸ್ ಒಬ್ಬ ಸಿಕ್ದ, ಹಾಯ್ ಮಾಡೇ ಬಿಟ್ಟೆ. ಸ್ಕುಬಾ ಡೈವ್ಗೆಲ್ಲ ರೆಡಿ ಆಗ್ತವ್ರೆ ನೋಡ್ರಿ, ಎಲ್ಲ ಸ್ಕುಬಾ ಡೈವ್ಗೆ ರೆಡಿ ಆಯ್ತಾ ಇರೋದು. ಅಲ್ಲೇನು ಕಾಣಿಸ್ತಾ ಇದೆ ನೋಡ್ರಿ ಆ ಬೆಟ್ಟ, ಆ ಬೆಟ್ಟದಿಂದ ಆ ಕಡೆ ಇರೋದು ಗೋಕರ್ಣ ಮೇನ್ ಬೀಚು. ಗುರು, ಎಲ್ಲ ಬೀಚಲ್ಲೂ ಲೈಫ್ ಗಾರ್ಡ್ಸ್ ಅಂತ ಇರ್ತಾರೆ. ಈ ಬೀಚಲ್ಲಿ ಲೈಫ್ ಗಾರ್ಡ್ ಇದ್ದಾನೆ, ಅದು ಎಲ್ಲೋ ಅವನೋ ಗೊತ್ತಿಲ್ಲ ನೋಡ್ರಿ. ಅವನಿಲ್ಲ ಅಂದ್ಬಿಟ್ಟು ನಮ್ಮ ಮಕ್ಕಳು ಎಷ್ಟು ದೂರ ಹೋಗೋರೆ, ಹಂಗೆ ಹೋಗ್ಬಿಟ್ಟೆ ಸಾಯೋದು ಬೇಗ. ಏನೂ ಆಗಲ್ಲ ಏನೂ ಆಗಲ್ಲ ಅಂತ ಹೋಯ್ತಾ ಇರ್ತಾರ. ಒಂದೇ ಸತಿ ಬಂದ್ಬಿಟ್ಟು ಹೇಳ್ಕೊಂಡು ಹೋಗ್ಬಿಡುತ್ತೆ. ಆಮೇಲೆ ಕಾಪಾಡ್ರಿ ಕಾಪಾಡ್ರಿ ಅಂತ ಬಡ್ಕೊಳ್ಳೋದು. ಯಾರ್ಯಾರು ಕುಡ್ಲಿ ಬೀಚಿಗೆ ಬಂದಿಲ್ಲೋ ಎಂಜಾಯ್ ಮಾಡೋಕ್ಕಾದ್ರೂ ಕುಡ್ಲಿ ಬೀಚಿಗೆ ಬನ್ನಿ, ಮಸ್ತಾಗಿದೆ. ಯಾವುದು ತಾಪತ್ರೆ ಕಾಟ ಏನೂ ಇರಲ್ಲ, ಪೀಸಾಗಿ ಎಂಜಾಯ್ ಮಾಡ್ಬಿಟ್ಟು ಹೋಗ್ಬೋದು. ಆದರೆ ತುಂಬ ಜನ ಇರಲ್ಲ, ಅದೇ ಮಸ್ತು. ಬರೋಕ್ಕೆ ಫೆಸಿಲಿಟೀಸ್ ಎಲ್ಲ ಮಸ್ತಾಗಿ ಮಾಡವ್ರೆ. ಮೊದಲಾದರೆ ಕಷ್ಟಪಟ್ಟು ತಳ್ಳಾಡ್ಕೊಂಡು ಬರಬೇಕಾಗಿತ್ತು, ಇವಾಗ ಸ್ಟೆಪ್ಸ್ ಇದೆ, ಆರಾಮಾಗಿ ಬರ್ಬೋದು. ಹಾಗೆ ಇಲ್ಲಿ ರೆಸ್ಟೋರೆಂಟ್ ಇದೆ, ಲೇಟ್ ಆದರೆ ರೆಸ್ಟೋರೆಂಟ್ ಬುಕ್ ಮಾಡ್ಕೊಂಡು ಅಲ್ಲೂ ಇರ್ಬೋದು. ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. Take care, tata, bye bye from Gokarna Kudle beach.